ಶ್ರೀ ಎಂಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಎನ್ಎಸ್ಎಸ್ ಘಟಕದ ವತಿಯಿಂದ ಹಿಂದುಳಿದ ವರ್ಗಗಳ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷಾ ಪೂರ್ವ ಜಾಗೃತಿ ಜಾಥಾ ಅಭಿಯಾನ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕಲಕೇರಿ ಗ್ರಾಮದ ಜ್ಞಾನ ದೇಗುಲವಾದ ಶ್ರೀ ಎಂಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಎನ್ಎಸ್ಎಸ್ ಘಟಕದ ವತಿಯಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಂಡರಗಿ ತಾಲೂಕು ವ್ಯಾಪ್ತಿಯ ಮಲ್ಲಿಕಾರ್ಜುನಪುರ, ಬಾಗೇವಾಡಿ ಹಾಗೂ ಜಾಲವಾಡಗಿ ಗ್ರಾಮಗಳಲ್ಲಿ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಜಾಥಾ ಕೈಗೊಳ್ಳಲಾಯಿತು. ಗ್ರಾಮಗಳ ಮನೆ ಮನೆಗೆ ಭೇಟಿ ನೀಡಿ ಪ್ರತಿ ಕುಟುಂಬಗಳಿಗೂ ಹಿಂದುಳಿದ ವರ್ಗಗಳ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಉದ್ದೇಶ ಮತ್ತು ಸಮೀಕ್ಷೆದಾರರಿಗೆ ಸೂಕ್ತ ಮಾಹಿತಿಯನ್ನು ಒದಗಿಸುವ ಮೂಲಕ ಸಹಕರಿಸಿ ಸರ್ಕಾರದ ಉದ್ದೇಶ ಈಡೇರಿಕೆಗೆ ಕೈಜೋಡಿಸುವಂತೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಮತಿ ಮೇಘಾ ಎಂ ಪಾಟೀಲ್, ಎನ್ಎಸ್ಎಸ್ ಘಟಕದ ಕಾರ್ಯಕ್ರಮ ಅಧಿಕಾರಿ ಶಂಭುಲಿಂಗಯ್ಯ ಮುಂಡರಗಿ ಮಠ, ಉಪನ್ಯಾಸಕರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು. Bureau report Arjun Hosmani, Prajapower T V, Mundargi.
ಹುಡ್ರ ಒಂದನೇ ಎರಡನೇ ಸಾಲಿ ಹೊಂಟತಮ್ಮ. ನಿನ್ನ ನಾಳೆ ಪೂರ್ಣ ಇರ್ಲಿಕ್ಕ ಅವ ಆಧಾರ್ ಕಾರ್ಡ್ ತೊಗೊಂಡ್ರ ನಮ್ಮ ನಂಬರ್ ಲಿಂಕ್ ಕೊಟ್ಟಿವಿ.
ಎಲ್ಲಾರ್ದು. ಹ್ಮ್.
ಅದನ್ನ ಕೇಳಿದ್ರಿ.
ಅವ್ರ ಪ್ರಶ್ನೆ ಕೇಳ್ತಾರ್ರಿ ಅವತ್ತು ಬಂದ ಸೋಮವಾರ ಬಂದು ಕೇಳ್ತಾರೆ.
ಆಯ್ತು, ಕೇಳಿ ಹೇಳ್ತೀನಿ. ಆಯ್ತು, ನಮ್ಮ ನಂಬರ್ ಬಂದ್ರೆ ಮೊದ್ಲ ನಂಬರ್ ತಪ್ಪಾಗಿದ್ವ ಮಾಡ್ಸೀವಿ.
ಒಟ್ಟ ಲಿಂಕ್ ಮಾಡಿಸ್ರಿ ಬಂದಂತ ಏನ್.
ಆಧಾರ್ ಕಾರ್ಡ್ಗೆ ಫಸ್ಟ್ಗೆ ಕೊಟ್ಟಿದ್ದಿಲ್ಲ ನಂಬರ್. ಆಧಾರ್ ಕಾರ್ಡ್ಗೆ ನಂಬರ್ ಲಿಂಕ್ ಬೇಕಂತ ಫಸ್ಟ್.
ನಾವು ಶ್ರೀ ಎಂ ಬಿ ಪಾಟೀಲ್ ಪದವಿ ಪೂರ್ವ ಕಾಲೇಜು ಕಲ್ಕೇರಿಲಿದ್ದ ಬಂದೀವಿ. ಸಮೀಕ್ಷೆ ಬಗ್ಗೆ ಜಾಗೃತಿಯನ್ನ ಮೂಡ್ಸಕ್ ಬಂದೀವಿ. ಸೋಮವಾರಲಿದ್ದ ಹೈಸ್ಕೂಲ್ ಟೀಚರ್ಸ್ ಸಮೀಕ್ಷೆ ಮಾಡಕ್ ಬರ್ತಾರೆ. ನಿಮ್ಮ ಮನ್ಯಾಗ ಆಧಾರ್ ಕಾ ನಿಮ್ಮ ಬಗ್ಗೆ ಮಾಹಿತಿ ಕೇಳ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ಅವ್ರ ಬಗ್ಗೆ ಮಾಹಿತಿ ಕೊಡ್ರಿ. ಅವ್ರು ಕೇಳೋ ಅರವತ್ತು ಪ್ರಶ್ನೆಗೂ ನೀವು ಉತ್ತರ ಕೊಡಬೇಕು. ಫೋನ್ ನಂಬರ್ ಆಧಾರ್ ಕಾರ್ಡ್ಗೆ ಲಿಂಕ್ ಇರ್ತಾವಲ್ರಿ, ಅಂಥವನ್ನ ಕೊಡ್ಬೇಕ್ರಿ. ಒಂದ್ ವೇಳೆ ನಿಮ್ಮ ಮನ್ಯಾಗ ಆರು ವರ್ಷದ ಮಕ್ಕಳು ಆಧಾರ್ ಕಾರ್ಡ್ ಮಾಡಿಸಿಲ್ಲ ಅಂದ್ರೂ ಮಾಡಿಸ್ರಿ. ಅದು ರಸೀದಿ ಕೊಡ್ತಾರಲ್ಲ, ಆ ರಸೀದಿನ ಕೊಡ್ಬೇಕ್ರಿ ಅವ್ರ ಕೈಲಿ.
ಮತ್ತು ಆರು ವರ್ಷ ಮೇಲ್ಪಟ್ಟೆಲ್ಲ ಮಕ್ಕಳು.
ಹಾಂ ರೀ.
ಅಲ್ಲೇ ಐತ್ರಿ ನಮ್ಮ ಕುಟುಂಬ.
ಹೌದನ್ರಿ? ಒಟ್ಟ ಎಷ್ಟ್ ಜನ ಅದ್ರಿ?
ಇದು ಏನು ಆ ಏಳು ಮಂದಿ ಅದೀವಿ.
ಏಳು ಮಂದಿ. ಏಳು ಮಂದಿ ಆಧಾರ್ ಕಾರ್ಡ್ ಅದಾವ್ರೆ?
ಹ್ಞೂ, ಇಷ್ಟರು ಅದಾರ.
ಅದಕ್ಕೆ ನಂಬರ್ ಲಿಂಕ್
ಫೋನ್ ನಂಬರ್ ಲಿಂಕ್
ಎಲ್ಲ ಹ್ಞೂ, ಎಲ್ಲ ಅದಾವ.
ಮಾಡಿದ್ದಾರೆ? ಮನೆಗೆ ಯಾರ್ದು ಆಧಾರ್ ಕಾರ್ಡ್ ಎಲ್ಲಾರು ಅದ್ರ ಒಟ್ಟ ಸರ್ಕಾರದ ಸೌಲಭ್ಯಗಳನ್ನ ಕೊಡ್ಲಿಕ್ಕೋಸ್ಕರ ಸೋಮವಾರ ದಿನ ಒಂದು
ಹ್ಞೂ.
ತೆಗಿಯೋಣ.
ಸಮೀಕ್ಷೆ ಮಾಡಕ್ ಬರ್ತಾರೆ.
ಇಲ್ಲ, ವಿಡಿಯೋ ಮಾಡಕತ್ತೀನಿ.
ನೀವು ಅವ್ರಿಗೆ ಏನ್ ಕೊಡ್ಬೇಕ್ರಿ? ಮಾಹಿತಿ ಕೊಡ್ಬೇಕ. ನಿಮ್ ಮನ್ಯಾಗ ಎಷ್ಟ್ ಜನ ಅದ, ಎಷ್ಟ್ ಜನ ಕೆಲಸ ಏನ್ ಮಾಡ್ತಾ ಇದಾರ ಕೆಲಸ, ನಿಮ್ಗೆ ಸರ್ಕಾರದ ಸೌಲಭ್ಯ ಸಿಕ್ಕಿದೆ ಇಲ್ಲ, ಇದನ್ನ ಕೇಳ್ತಾರ.
ಹ್ಞೂ.
ಸೋಮವಾರ ದಿನ ಬರ್ತಾರೆ.
ಹ್ಞೂ.
ನೀವು ಸರಿಯಾದ ಮಾಹಿತಿಗೆ ನೀವು ಮಾಹಿತಿಯನ್ನ ಕೊಡ್ಬೇಕ.
ಹ್ಞೂ.
ಆ
ಹ್ಞೂ.
ಅವ್ರು ಕೇಳುವಂಥ ಪ್ರಶ್ನೆ ಎಲ್ಲಕ್ಕೂ ಉತ್ತರ ಕೊಡ್ರಿ.
ಯಾವ್ದೇ ಕಾರಣಕ್ಕೂ ನೀವು ಇದು ಮಾಡಕ್ ಹೋಗ್ಬೇಡಿ. ಎಲ್ಲಾ ಪ್ರಶ್ನೆಗಳಿಗೆ ನೀವು ಮಾಹಿತಿಯನ್ನ ಕೊಡ್ಬೇಕ್ರಿ.
ಹಾಂ.
ಹ್ಞೂ, ಕೊಡ್ತೀವಿ.
ಆ ಸರ್ಕಾರ ನಿಮ್ಗೋಸ್ಕರನೇ ಯೋಜನೆ ಹಾಕೊಂಡೈತಿ. ಯಾರು ಬಡವ್ರು ಅದ್ರಲ್ಲ ಅವ್ರಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತೆ ಮಕ್ಕಳಿಗೆ ಒಂದ್ ಸ್ವಲ್ಪ ಹಾ ಹಿಂದುಳಿದಾರ.
ಹಿಂದುಳಿದಾರೋ ಅಥವಾ ಏನೈತೆ ಅವ್ರ ಮನೆ ಪರಿಸ್ಥಿತಿ ಏನೈತಿ
ಸೊ
ಹ್ಞೂ ಹ್ಞೂ.
ಅನ್ನೋದ್ರ ಬಗ್ಗೆ ಜಾಗೃತಿಯನ್ನ.
ಸೊ ಇದು ಪರಿಸ್ಥಿತಿಯನ್ನ ಇಟ್ಕೊಂಡು ಸರ್ಕಾರ ಮುಂದೆ ಇಟ್ಕೊಂಡು ಅವ್ರಿಗೆ ನೇರವಾಗಿ ಯೋಜನೆಗಳನ್ನ ನಿಮ್ಗೆ ಮುಟ್ಟಿಸ್ಬೇಕಂತೇಳಿ, ಅಂದ್ರೆ ಸೌಲಭ್ಯ ಅದಕ್ಕೆ ಇದು ಮಾಡಾಕತೈತಿ.
ಹ್ಞೂ ಹ್ಞೂ. ಹ್ಞೂ.
ನೀವು ಸೋಮವಾರ ದಿನ ಬಂದಂತ ಪ್ರಶ್ನೆಗಳಿಗೆ ಸರಿಯಾದ ಮಾಹಿತಿಯನ್ನ.